ನಮ್ಮ ಸಂಘದ ಅಧ್ಯಕ್ಷರು ಯೋಚನೆ ಮಾಡಿ ಏನು ಇವತ್ತು ಕ್ಯಾಸ್ಟ್ಲೆಸ್ ಇರ್ಬೋದು ಪ್ರತಿಯೊಂದು ನಾವು ಟಿ ಮೀಟಿಂಗ್ ವಿ ಎಸ್ ಯು ಮಾಡುವಾಗ ನಿಮ್ಗೆಲ್ಲರೂ ಕೇಳ್ಸ್ಕೊತಾ ಇದ್ದರೆ ಇವತ್ತು ನಮ್ಮ ಸಂಘದ ಅಧ್ಯಕ್ಷರು ಬಾಯಲ್ಲೇ ಕೇಳ್ತಾ ಇದ್ದರೆ ಗಣರಾಜ್ಯೋತ್ಸವ ಅಂಗವಾಗಿ ನಮ್ಮ ರಾಜ್ಯದ ಎಲ್ಲ ನೌಕರ ಬಾಂಧವರು ನಾಗರಿಕರು ಸಹ ಗಣರಾಜ್ಯೋತ್ಸವ ಶುಭಾಶಯಗಳು ಏನು ಇವತ್ತು ದಿವಸ ನಮಗೆ ಸ್ವಾತಂತ್ರ್ಯ ಕೊಡ್ಸೋದ್ರಲ್ಲಿ ನಮ್ಮ ಸಂಗೊಳ್ಳಿ ರಾಯಣ್ಣರು ಭಾಳಷ್ಟು ಹೋರಾಟ ಮಾಡಿ ಅವರು ಇವತ್ತಿನ ಸಹ ಹುತಾತ್ಮರಾಗಿದ್ದಾರೆ ಅದೇ ನಿಟ್ಟಿನಲ್ಲಿ ಇವತ್ತಿನ ಸಹ ಸಂವಿಧಾನ ಇವತ್ತಿನ ಸಹ ರಚನೆಯಾಗಿ ಅದನ್ನು ಕಾರ್ಯರೂಪಕ್ಕೆ ತರುವಂಥದ್ದು ನಮ್ಮ ಒಂದು ಗಣರಾಜ್ಯೋತ್ಸವ ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಮಸ್ತ ನಮ್ಮ ದೇಶದಲ್ಲಿರುವಂಥ ಎಲ್ಲ ನಾಗರಿಕ ಸಿಗಬೇಕಾಗಿರುವಂಥ ಸವಲತ್ತುಗಳ ಬಗ್ಗೆ ಇವತ್ತು ಸಮರ್ಪಕವಾಗಿ ಮಹಿಳೆಯರಿಗೆ ಸಿಗಬೇಕಾಗಿರುವಂಥ ಹಕ್ಕು ಬಾಧ್ಯತೆಗಳು ಮಹಿಳೆಯರಿಗೆ ಸಿಗಬೇಕಾದಂಥ ವೋಟಿಂಗ್ ಪವರ್ಸು ಎಲ್ಲ ರೀತಿಯಾದಂಥ ಈ ಒಂದು ಸಂವಿಧಾನದಲ್ಲಿ ಬಂದಂಥ ರೂಪುರೇಷೆ ಸಹ ಇವತ್ತು ನಮ್ಮ ದೇಶ ಇವತ್ತು ಭಾಳಷ್ಟು ಅಭಿವೃದ್ಧಿ ಹೋಗುವಂಥ ಮುಟ್ಟಲಿ ಇದ್ದೀವಿ ಇವತ್ತು ನಮ್ಮ ದೇಶದಲ್ಲಿರುವಂಥ ನಮ್ಮ ನೌಕರರಿಗೆ ಮತ್ತು ನಮ್ಮ ಎಂಪ್ಲಾಯೀಸ್ಗೆ ಮತ್ತು ಎಲ್ಲ ನಾಗರಿಕರು ಇವತ್ತು ಸಿಕ್ಕಬೇಕಾದಂಥ ಶಿಕ್ಷಣ ಇವತ್ತು ವಿದ್ಯುತ್ ಕ್ಷೇತ್ರ ಅಪಾರವಾದಂಥ ವಿದ್ಯುತ್ ಕ್ಷೇತ್ರ ಸಾಕಷ್ಟು ಬೆಳವಣಿಗೆ ಆಗ್ತಾಯಿದೆ ಇದು ದೇಶದಲ್ಲೇ ಭಾಳಷ್ಟು ಉನ್ನತ ಸ್ಥಿತಿಗೆ ನಮ್ಮ ಒಂದು ಇಲಾಖೆ ಹೋಗ್ತಾ ಇದೆ ಈ ನಿಟ್ಟಿನ ಈ ಗಣರಾಜ್ಯೋತ್ಸವ ಅಂಗವಾಗಿ ಎಲ್ರಿಗೂ ಶುಭಾಶಯಗಳು ಮತ್ತೊಮ್ಮೆ ಹೇಳ್ತಾ ಎಲ್ರಿಗೂ ಶುಭವಾಗಲಿ ಎಲ್ರಿಗೂ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಗ್ರಾಹಕರಿಗೆ ಉನ್ನತವಾದಂಥ ಸೇವೆ ಮಾಡುವಂಥ ನಿಟ್ಟಲ್ಲಿ ನಮ್ಮ ಎಂಪ್ಲಾಯೀಸ್ ಅಧಿಕಾರಿಗಳು ಮತ್ತು ನೌಕರೆಲ್ಲ ಶ್ರಮವಹಿಸಿ ಕೆಲಸ ಮಾಡ್ತೀವಿ ಅದೇ ನಿಟ್ಟಲ್ಲಿ ಸರ್ಕಾರಕ್ಕೂ ನಾವು ಒತ್ತಾಯ ಮಾಡ್ತೀವಿ ಶೀಘ್ರವಾಗಿ ಖಾಲಿ ಇರುವಂಥ ಹುದ್ದೆಗಳನ್ನ ಭರ್ತಿ ಮಾಡಿ ಮತ್ತು ಇವತ್ತು ಸಮರ್ಪಕವಾದಂಥ ವಿದ್ಯುತ್ ಸರಬರಾಜು ಕೊಡುವಂಥ ನಿಟ್ಟಲ್ಲಿ ಉತ್ತಮ ಗುಣಮಟ್ಟವಾದಂಥ ವಿದ್ಯುತ್ ಸರಬರಾಜು ಕೊಡುವಂಥ ನಿಟ್ಟಲ್ಲಿ ನಮ್ಮ ಸಂಸ್ಥೆ ಮತ್ತು ನಮ್ಮ ಇಲಾಖೆ ಒಳ್ಳೆ ಕೆಲಸ ಮುಂದಿನ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತು ಆರೋಗ್ಯದಲ್ಲಿ ಈಗ ಆಲ್ರೆಡಿ ಒಂದು ಮೆಡಿಕಲ್ ಕ್ಯಾಶ್ಲೆಸ್ ಕಾರ್ಡ್ ಕೊಡಬೇಕು ಅಂತಬಿಟ್ಟು ನಿಟ್ಟಲ್ಲಿ ಇವತ್ತು ನಮ್ಮ ಒಂದು ಬೇಡಿಕೆ ಇದೆ ರಾಜ್ಯ ಸರ್ಕಾರಿ ನೌಕರದು ಸಹ ಇದೆ ನಮ್ಮಲ್ಲೂ ಇದೆ ಈ ಒಂದು ಬೇಡಿಕೆಗೆ ಈಗಾಗಲೇ ಅನುಷ್ಠಾನ ತರಬೇಕು ಅಂತ ಚಾಮುಂಡೇಶ್ವರಿ ವಿದ್ಯಾಸಾಮ್ರಾಜ್ಯ ಕಂಪ್ನಿನಲ್ಲಿ ಒಂದು ಐದು ಲಕ್ಷ ರೂಪಾಯಿಯಷ್ಟು ಒಂದು ಒಬ್ಬ ಎಂಪ್ಲಾಯಿಗೆ ಆ ಒಂದು ವಾರ್ಷಿಕ ಒಂದು ಮೆಡಿಕಲ್ ಕ್ಯಾಶ್ಲೆಸ್ ಕೊಡಬೇಕು ಅಂತ ಒಂದು ಅನುಷ್ಠಾನ ತರಬೇಕು ಅಂತ ಟೆಂಡರ್ ಪ್ರೊಸೆಸ್ ಮಾಡ್ತಾರೆ ನಮ್ಮಲ್ಲೂ ಸಹ ಇತರೆ ಕಂಪ್ನಿಗಳಲ್ಲೂ ಸಹ ಅದೇ ನಿಟ್ಟಲ್ಲಿ ಇವತ್ತು ಎಲ್ಲ ಮೆಡಿಕಲ್ ಕ್ಯಾಶ್ಲೆಸ್ ಕಾರ್ಡ್ ಕೊಡಬೇಕು ಅಂತ ಪರಿಷತ್ ತರಬೇಕು ಅಂತ ಹೊಂಟಿದೆ ಈಗ ಆಲ್ರೆಡಿ ನಮ್ಮ ಮೆಡಿಕಲ್ ಸವಲತ್ತು ಒಂಥರ ಮೆ ಕ್ಯಾಶ್ಲೆಸ್ ಪ್ರಕರಣ ಇದೆ ನಮ್ಮ ಎಂಪ್ಲಾಯ್ಸ್ಗೆಲ್ಲ ರಿಎಂಬರ್ಸ್ಮೆಂಟು ಮತ್ತು ಬೇರೆ ಒಂದು ಕ ಮೆಡಿಕಲ್ ಬೆನಿಫಿಟ್ನಾಗ ಕೊಡ್ಕೊತ ಬಂದಿದ್ದೀವಿ ಆದರೆ ಈಗ ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಸೀಜಿಯಸ್ ರೇಟಲ್ಲಿ ಇವತ್ತು ಕೆಲವು ಆಸ್ಪಿಟ್ಲ್ಗಳು ಒಡಂಬಡಿಕೆ ಮಾಡ್ಕೊಂಥಲ್ಲ ಕಡಿಮೆ ಒಂದು ವೆಚ್ಚವಾಗಿ ನಮಗೆ ಕೊಡ್ತಾ ಇದ್ದಾರೆ ಆದ್ದರಿಂದ ಮುಂದಿನ ದಿನಗಳಲ್ಲಿ ಆ್ಯಕ್ಚುಲಾಗಿ ಏನು ಒಂದು ಮೆಡಿಕಲ್ನ ಸವಲತ್ತುಗಳು ಇವತ್ತಿನ ದಿವಸ ಹಾಸ್ಪಿಟ್ಲರು ಏನು ಕ್ಲೈಮ್ ಮಾಡ್ತಾರೋ ಆ ಸೊತ್ತು ಸವಲತ್ತನ್ನು ನಮ್ಮ ಎಂಪ್ಲಾಯ್ಸ್ಗೆಲ್ಲ ಕೊಡಿಸ್ಬೇಕು ಅಂತ ನಮ್ಮದೊಂದು ಡಿಮ್ಯಾಂಡ್ ಇದೆ ಮುಂದಿನ ದಿನಗಳು ಅದನ್ನು ಅನುಷ್ಠಾನ ತರಬೇಕಂತೂ ಅತಿ ಹೆಚ್ಚಿನ ರೀತಿಯಿಂದ